ಎಲ್ಲರಿಗೂ ನಮಸ್ಕಾರ. Welcome to my channel. I'm Bhoomika, your chief source of kusri kelsa, and today I am spilling the tea I promised I will in the last video. So he used to be everyone's favorite. ಯಾರು ಮನೆಗೆ ಬಂದರೆ ಫಸ್ಟ್ ಅವನೇ ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ ಅಂತಲೇ ಕೇಳ್ತಿದ್ರು. ಆಲ್ಸೋ ಅವನ ಮೇಲೆ ತುಂಬ ಕಂಪ್ಲೇಂಟ್ಸ್ ಇದೆ. ಬರೀ ನಿದ್ದೆ ಮಾಡ್ತಿದ್ದ, ಬರೀ ತಿಂತಿದ್ದ, ಅಟ್ಲೀಸ್ಟ್ ಸಣ್ಣವನಿದ್ದಾಗ ಆಟ ಆದರೂ ಆಡ್ತಿದ್ದ, ಆಮೇಲಂತೂ ಏನೂ ಇಲ್ಲ. ಅದು ಅವನು ಲೇಟಾಗಿ ಊಟ ಹಾಕಿದ್ರೆ ಅಂತೂ used to literally throw tantrums, okay? Used to scream and shout, and but still my parents loved him, like he was their favorite, until one day he was just gone, like gone. And actually he was my <laughs> favorite too. And this is the story of my meow, Gunda. So what happened is, one day, okay, he just went out like regular and he never came back. That is what happened basically. Thing is, actually I wasn't worried that day because it was sometimes usual. He used to go out and find something, kill and eat it and come back sometimes if he wanted to. So I wasn't worried, but my mom, maybe she had some sixth sense, ಆಯಿತಾ? ಸೊ ಅವತ್ತು ಅವ್ರು ಆಲ್ರೆಡಿನೇ ಫಸ್ಟಿಗೆ ಬೇಗ ಬೇಗನೆ ಎಲ್ಲೋದ ಎಲ್ಲೋದ ಅಂತ ಹುಡುಕ್ತಿದ್ರು. We heard from a neighbour later that apparently ಅವನೇನೋ ಹಿಡ್ದಿದ್ದ and he was eating it. And ಅದೇ ಟೈಮ್ಗೆ ಯಾರೋ ಒಬ್ಬ ರ್ಯಾಂಡಮ್ ಪರ್ಸನ್ ಬಂದುಬಿಟ್ಟು ಗೋಣಿ ಚೀಲ, gunny bag, so they put him inside that and took him, it seems, apparently. And it wasn't even here on our street, it was like in a road behind. We did everything to find him. We searched everywhere. We had some clues where he might have gone. So we went to that little village and searched for him. We did everything. It's been almost 2.5 months. I don't think he's coming back. But the only thing he has left us with now is almost a year worth of memories and a full gallery. So at least you can enjoy seeing him grow. And wherever you are, I hope you are happy, Mia.
Now that is Gunda, the guest of the hour. ಈಗ ಸ್ಟೋರಿ ಏನಂದ್ರೆ, ಅವ್ನು ತುಂಬ ಸಣ್ಣ ಇದ್ದ ನಮ್ಮ ಮನೆಗೆ ಬಂದಾಗ. Yes, he was this small.
ಇದು ನಾವು ಅವನ್ನ ಮನೆಗೆ ತಂದಿರೋ ದಿನ. First clips of baby meow. What happened is, ನಮ್ಮ ಮಾಮ ಒಂದಿನ ಕಾಲ್ ಮಾಡಿದಾಗ ಹೇಳಿದ್ರು, ಇಲ್ಲೊಂದು ಯಾವುದೋ ಒಂದು ಬೆಕ್ಕಿದೆ, ಯಾವಾಗ್ಲೂ ಮಿಯಾವ್ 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 ಅಂತಿರುತ್ತೆ. Whenever he was hungry, he would come there and demand. <laughs>
Actually ನಮ್ಮ ಮಾಮಂಗೆ ಗೊತ್ತಿತ್ತು ನನಗೆ ಎಷ್ಟು ನಾಯಿ, ಬೆಕ್ಕು, ಪುಚ್ಚೆ, what ever any animal ನಂಗೆ ಎಷ್ಟು ಇಷ್ಟ ಅಂದ್ಬಿಟ್ಟು. ಅದಕ್ಕೆ ಅವರೊಂದು ಐಡಿಯಾ ಕೊಟ್ಟರು, "Why don't you adopt?" ಅಂತ. ಬಟ್ ಪ್ರಾಬ್ಲಮ್ ವಾಸ್ ಅಮ್ಮ ಅಪ್ಪ ಅವ್ರಿಗೆ ಇಷ್ಟ ಇಲ್ಲ. ಒಂದಿನ ಹಾಗೆ ಕ್ಯಾಶುವಲ್ ಆಗಿ ಮಾಮ ಮನೆಗೆ ಹೋಗಿದ್ವಿ ಜಸ್ಟ್ ಫಾರ್ ಅ ವಿಸಿಟ್. ಆವಾಗ I heard this ಪುಚ್ಚೆ saying meow meow.
And there he was doing all meow meow meow. So I called him and tried to offer him biscuit, and he actually came. ಅಲ್ಲಿವರೆಗೆ ಯಾರ ಹತ್ರನೂ ಬಂದಿರಲಿಲ್ಲ, ಬಟ್ ನನ್ನ ಹತ್ರ ಬಂದ್ಬಿಟ್ಟ.
ಎಷ್ಟು ಮಾತಾಡ್ತಿದ್ದ ನೋಡಿ ಫಸ್ಟ್ಗೆ.
ನಾನ್ ಕೆಳಗ್ ಕೂತಿದ್ದೆ, ನನ್ನ ಕಾಲ್ ಮೇಲೆ ಬಂದ್ಬಿಟ್ಟು ಮಿಯಾವ್ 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 ಅಂತ ನನ್ನ ಮೇಲೆ ಹತ್ತಕ್ಕೆ ಬಂದ್ಬಿಟ್ಟಿದ್ದ. <laughs> ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾನೆ ಅಂತ ಮಂಗ. ಸೊ ಅವಾಗಿಂದ ನಾವ್ ಎತ್ಕೊಂಡ್ ಬಂದ್ವಿ. ಅದು ಒಂದು ಸ್ಟೋರಿ ಆ್ಯಕ್ಚುಲಿ ಎತ್ಕೊಂಡ್ಬಂದಿದ್ದು. ನನ್ನ ಹತ್ರ ವಿಡಿಯೋ ಇಲ್ಲ, but it was very funny. So <laughs> ನಾನು ಅಪ್ಪ ಒಂದು ಸ್ಕೂಟಿಲಿ ಹೋಗಿದ್ದು. ಸೊ <laughs> ಇವನನ್ನ ಎತ್ಕೊಂಡು ಅಲ್ಲಿ ಬರೋವಾಗ ಬಂದ್ಬಿಟ್ಟಿದ್ದಾನೆ, ನನ್ನ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದ. ಅದಾದ್ಮೇಲೆ ಸ್ಕೂಟಿ ಹತ್ತಕ್ಕೆ ಎಷ್ಟು ಡ್ರಾಮಾ ಮಾಡಿದಾನೆ ಅಂತ ಇಲ್ಲ. ಇದೇ ಥರ ಫುಲ್ ಆಟಾಡಿ ಆಟಾಡಿ ಇಡ್ತಿದ್ದ. ನಮಗೆ ಭಯ, ಸ್ಕೂಟಿಯಲ್ಲಿ ತಗೊಂಬಂದ್ರೆ ಅವ್ನು ಹಾರ್ ಬಿಟ್ರೆ ಎಲ್ಲ ಅಂದ್ಬಿಟ್ಟು. ಬಟ್ ಏನೋ ಒಂದು ಬಾಕ್ಸ್ ಸಿಕ್ತು ಆ ಟೈಮಿಗೆ ಆ್ಯಕ್ಚುಲಿ, ಒಂದು ಕಾರ್ಡ್ಬೋರ್ಡ್ ಬಾಕ್ಸ್. ಇವನನ್ನ ಅದ್ರೊಳಗೆ ಹಾಕಿಟ್ಟಿದ್ವಿ. ಏನೋ ಕೂತಿದ್ನಪ್ಪ, ಒಂದು 15 ಮಿನಿಟ್ಸ್ ಏನೋ ಇತ್ತು ಆ scooty ride, almost 10 minutes maybe, not 15 minutes. So ಆ ಟೈಮಿಗೆ ಏನೋ ಸುಮ್ಮನೆ ಮಲ್ಕೊಂಡಿದ್ದ ನನ್ನ ಕಾಲ್ ಮೇಲೇನೆ, ಪಾಪ ಥರ ಕೂತಿದ್ದ. ಫಸ್ಟಿಗೆ ಬಂದಾಗಿಂದು ವಿಡಿಯೋ.
ನೋಡಿದ್ರಲ್ಲ ಎಷ್ಟು ಇನ್ನಸೆಂಟ್ ಆಗಿದ್ದ, ಈಗ ನೋಡಿ ಹೆಂಗ್ ಆಡ್ತಿದ್ದಾನೆ ಅಂತ. ಆ ಇನ್ನಸೆಂಟ್ ಪುಚ್ಚೆ ಈ ಲೆವೆಲ್ಗೆ ಆಡುತ್ತೆ ಅನ್ಕೊಂಡಿದ್ರಾ?
ಅದ್ ನಮ್ಮಮ್ಮ ಗಾರ್ಡನಲ್ಲಿ ಏನೋ ಒಂದ್ ಮಾಡ್ತಿದ್ರೆ ಇವನು ಹೋಗ್ಬಿಟ್ಟು ಅವ್ರೇನೋ ಕೋಲಲ್ಲಿ ಏನೋ ಮಾಡ್ತಿದ್ರೆ ಎಲ್ಲ ಕಚ್ಬಿಟ್ಟು ಅದು ಇದು ಮಾಡ್ಕೊಂಡು ಫುಲ್ ಎಂಟರ್ಟೈನ್ಮೆಂಟ್ ನಮ್ಮಮ್ಮಂಗಂತೂ.
I'm fast as boy.
ಮನೆಯೊಳಗೆ ಬಂದ್ರೆ ಈ ತರ ತರ್ಲೆ, ಎಲ್ಲೆಲ್ಲೋ ನುಗ್ಗೋದು, ಎಲ್ಲೆಲ್ಲೋ. ವಿಂಡೋ ಅಂದ್ರೆ ಅವನಿಗೆ ತುಂಬಾ ಇಷ್ಟ ಇರ್ತಿತ್ತು. ಈ ವಿಂಡೋ ಈ ವಿಂಡೋ ಎಲ್ಲ ಒಳಗಡೆ ಹೋಗ್ಬಿಟ್ಟು ಕರ್ಟನ್ ಹಿಂದೆ ಕುತ್ಕೊಂಡು ಚೆನ್ನಾಗಿ ಕುತ್ಕೊಂಡಿರೋದು ಹಿಂಗೆ. ಒಂಚೂರು ಮುಟ್ಟಕ್ ಬಂದ್ರೆ ಕೈಗೆ ಹೊಡಿತಿದ್ದ. ಫುಲ್ ಎಂಟರ್ಟೈನ್ಮೆಂಟ್ ನಮ್ಗಂತೂ.
ಹಾಗೆ ಈ ಬಾಕ್ಸ್ಗಳೆಲ್ಲ ನೋಡಿದ್ರೆ ಅದ್ರೊಳಗೆ ಹೋಗ್ಬಿಟ್ಟೆ ಕುತ್ಕೊಂಡೇ ಬಿಟ್ಟಿರ್ತಿದ್ದ.
ಇಲ್ಲಿ ಇಲ್ಲಿದೆ ಚಿಟ್ಟಿ, ಇದು ಬಂದಿದೆ.
ಆದ್ರೆ ವಿಡಿಯೋ ಏನೋ ಸಿಗ್ಲಿಲ್ಲಪ್ಪ.
ಏ ಮಂಗ.
ನಾನು ಯಾವಾಗಲೂ ವರ್ಕೌಟ್ ಮಾಡೋಕೆ ಯೋಗ ಮ್ಯಾಟ್ ಹೊರಗೆ ತಂದರೆ ಇವನು ಫುಲ್ಲು ಖುಷಿ, ಅವನದೇ ಆಟದ ಸಾಮಾನದು, ಹೆಂಗೆಲ್ಲ ಆಟಾಡ್ತಿದ್ದ ಅಂತ ಇಲ್ಲ. ನಮ್ಮಮ್ಮ ಅವನಿಗೆ ಬೈಯೋದು, ಬಂದ್ಬಿಟ್ಟು ಚೆನ್ನಾಗಿ ಅವನದು ನೇಲ್ಸಲ್ಲೆಲ್ಲ ಕಿತ್ತಕ್ಕೆ ಶುರು ಮಾಡ್ತಿದ್ದ. ನಮ್ಮಮ್ಮ ಬೈದು ಬೈದು ಇಡ್ತಾ ಇದ್ರು, ನಿಲ್ಸ್ತಾನೆ ಇರ್ಲಿಲ್ಲ. ಯಾವಾಗ್ಲೂ ಇದೇ ತರ ಕಚ್ಕೊಂಡ್ ಕಚ್ಕೊಂಡ್ ಇದ್ದಿರ್ತಿದ್ದ. ಸುಸ್ತಾದ್ರೆ ಬಂದ್ಬಿಟ್ಟು ಅದ್ರ ಮೇಲೆ ಮಲ್ಗದು.
ನೀನು ನೋಡು ಅದರ ಮೂತಿ ಕೆಳಗೆ ಕೂತ್ಕೊಂಡು.
ಒಂದು ಇನ್ನೊಂದು ಹ್ಯಾಬಿಟ್ ಅಂದ್ರೆ ನಮ್ದು ಯಾರು ಕಾಲ್ ಕಂಡ್ರು ಅದ್ರ ಮೇಲೆ ಬಂದು ಮಲ್ಕೊಳ್ಳೋದು, ಆರಾಮ್ಸೆ ಮಲ್ಕೊಂತಿರ್ತಿದ್ದ. ಒಂದ್ ಲೀಫ್ ಸಿಕ್ಕಿದ್ರೆ ಅಂತೂ ದೊಡ್ಡ ಆಟದ ಸಾಮಾನ್ಯ ಸಿಕ್ತು ಅನ್ನೋ ತರ ಹಾರಿ ಹಾರಿ ಹಿಡಿತಿದ್ದ ಫುಲ್ಲು. ಬರೀ ಸಾಯಂಕಾಲ ಆದ್ರೆ ಇವನಿಗೆ ಆಟ ಆಡ್ಸೋದೇ ಕೆಲ್ಸ ಆಗ್ತಿರ್ತಿತ್ತು. ಎಷ್ಟು ಆಟಾಡ್ತಿದ್ದ ಅಂತಿಲ್ಲ ಸಣ್ಣ ಇದ್ದಾಗ. ಅದಾದ್ಮೇಲೆ ದೊಡ್ಡ ಆದ್ಮೇಲೆ ಲೀಫು ಈ ತರ ಮೂವ್ ಮಾಡಿದ್ರು ಕೇರೆ ಎಲ್ಲ, ಬರೀ ಬಿದ್ದಿರ್ತಿದ್ದ.
Oh my God, my Shayla.
ಈಚೆ ನೋಡು, ಈಚೆ ನೋಡು.
ಗುಂಡ ಗುಂಡ.
ಇಲ್ಲಿ ನೋಡಿ ಇಲ್ಲಿ.
We'll meet in the next video with something different. Until then, bye bye folks.